ಸಿಎಂ ವಿರುದ್ಧ ರಾಜಕುಮಾರ್ ಪಾಟೀಲ್ ತೆಲ್ಕೂರ್ ಕೆಂಡಾಮಂಡಲ. ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ ಮತ್ತು ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಕೃಷಿ ಹಾಗೂ ಸಾಂಸ್ಕೃತಿಕ ಸಂಘದಲ್ಲಿ ಅಕ್ರಮ ಆರೋಪ ಹಿನ್ನೆಲೆಯಲ್ಲಿ ಇಂದು ಬಿಜೆಪಿ ಪಕ್ಷದ ಮಾಜಿ ಶಾಸಕರಾದ ರಾಜಕುಮಾರ್ ಪಾಟೀಲ್ ತೆಲ್ಕೂರ್ ಕಾಂಗ್ರೆಸ್ ಪಕ್ಷ ಹಾಗೂ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದ್ರು. ನಗರದಲ್ಲಿಂದು ಮಾತನಾಡಿದ ಅವರು, ನಮ್ಮ ಅಧಿಕಾರ ಅವಧಿಯಲ್ಲಿ ಕೆಕೆಆರ್ಡಿಬಿಯಲ್ಲಿ ಯಾವುದೇ ರೀತಿಯ ಕ್ರಮಗಳು ನಡೆದಿಲ್ಲ. ಸರ್ಕಾರ ನಿನ್ನೆ ಹೊರಡಿಸಿದ ಆದೇಶ ತಪ್ಪು ಎಂದರು. Mallikarjun Sangolgi, N K S T V four news, Kalaburagi.
ಕೋಟಿ ಅವ್ಯವಹಾರ ಆಗಿದೆ. ಯಾವ ಹಂಗ ಆಗಂಗಿಲ್ಲ ಕೇಳಿ ನೀವು. ಎರಡ್ ಸಾವಿರದ ಹದಿಮೂರರಿಂದ ನೋಡಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಯಾವುದೋ ರಮಣ್ ರೆಡ್ಡಿ ಅವ್ರ ನೇತೃತ್ವದ ಕಮಿಟಿನೇ ಇವರು ಒಪ್ಕೊಂಡಿಲ್ಲ, ಇವರೇ ನೇಮಕ ಮಾಡಿದ್ರು. ಇನ್ನೊಂದು ಕಮಿಟಿ ಯಾಕೆ ಮಾಡ್ತೀರಿ ಅಂತ ನಾವು ಕೇಳ್ತಾ ಇದೀವಿ. ಅಂದ್ರೆ ನಿಮ್ಗೆ ಬೇಕಾದಂತ ಹಿಂದೆ ಮಾಡಿದ್ರಲ್ಲ, ಎ ಸಿ ಬಿ ಮಾಡಿ ಎಲ್ಲ ಇವನ್ನ ಮುಚ್ಚಾಕುವಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತು.
ಅದ್ರ ವರದಿ ಬಂದಿದೆ, ರಮಣ ರೆಡ್ಡಿ ವರದಿ ಬಂದಿದೆ.
ಬಂದಿದೆ ಅಲ್ಲ, ಅದನ್ನೇ ಅವರು ಉಲ್ಲೇಖ ಮಾಡಿದ್ದಾರೆ. ಇದರಲ್ಲೂ ಕೂಡ ರಮಣ್ ರೆಡ್ಡಿ ಅವರು ವರದಿಯನ್ನು ಕೊಟ್ಟಿದ್ದಾರೆ ಅಂತೇಳಿ ನಿನ್ನಿದ್ದು
ಇಲ್ಲ, ತೇಲ್ಕೂರು ಅದು ರಮಣ್ ರೆಡ್ಡಿ ರಿಪೋರ್ಟ್ ನಿಮಗೆ ನೋಡ್ಲಿಕ್ಕೆ ಆಗಲ್ಲ.
ಅಲ್ಲ, ಹನ್ನೆರಡು ನೂರು ಕೋಟಿ ಅಂತ ಹೇಳ್ಯಾರ ಸರ್. ಹನ್ನೆರಡು ನೂರು ಕೋಟಿ ನಿಮ್ಮ ದಾಖಲೆ.
ದಾಖಲೆ ಕೊಡ್ತಾ ಇದ್ದೀನಿ ಸರ್, ಕೊಡ್ತೀನಿ, ಅದಕ್ಕೆ ಹೇಳ್ದೆ. ದಾಖಲೆ ಎಲ್ಲ ಕೊಡ್ತಾ ಇದ್ದೀನಿ, ನಿಮ್ಗೆ ಎಲ್ಲ ಕಾಪಿ ಕೊಟ್ಟಿದ್ದೀನಿ, ಅದರಲ್ಲಿ ಇದೆ.
ನಿಮ್ಮ ವರದಿ ಏನಂತ ಹನ್ನೆರಡು ನೂರು ಕೋಟಿ.
ನಾನು ಕಲಂ ನಂಬರ್ ಓದಿ ಹೇಳ್ತೀನಿ ನಿಮ್ಗೆ, ಯಾವ್ಯಾವ ಕಲಮಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿ. ಆ ಪೇಜ್ ಸಂಖ್ಯೆಯನ್ನು ಓದಿ ಹೇಳ್ತೀನಿ ನಾನು.
ಇಲ್ಲ, ನಿಮಗೆ Ramana Reddy report R T I ಮೇಲೆ ಕ್ಲೇಮ್ ಮಾಡ್ಲಿಕ್ಕೆ ಆಗಲ್ಲ, ಏನೇನಾದ್ರು ನೋಡ್ಲಿಕ್ಕೆ ಆಗಲ್ಲ.
ಯಾರು?
ರಮಣ್ ರೆಡ್ಡಿ ಏನ್ ರಿಪೋರ್ಟ್ ಮಾಡ್ಯಾರ?
ಆಯ್ತು ಸರ್, ಒಂದು ಸರ್ಕಾರ ಒಬ್ಬ ಅಧಿಕಾರಿ ಮೇಲೆ ವಿಶ್ವಾಸ ಇಟ್ಟು ಒಂದು ಕಮಿಟಿ ನೇಮಕ ಮಾಡಿದೆ. ಅದ್ರ ಮೇಲೆ ಯಾವುದೇ ತೀರ್ಮಾನ ತಗೊಳ್ಳದೆ ಇನ್ನೊಂದು ಕಮಿಟಿ ರಚನೆ ಮಾಡೋದು ಯಾವ ಪುರುಷಾರ್ಥಕ್ಕೆ ಅಂತ ನಾನು ಕೇಳ್ತೀನಿ. ಅದು ತರಾತುರಿಯಲ್ಲಿ ನಾಳೆ ಹದಿಮೂರನೇ ತಾರೀಕು ಕರ್ನಾಟಕದಲ್ಲಿ ಬೈ ಎಲೆಕ್ಷನ್ ಇದೆ. ನಾಳೆ ಹದಿಮೂರನೇ ತಾರೀಕು ಬೈ ಎಲೆಕ್ಷನ್ ಇದೆ. ಸರ್ಕಾರ ಇದು ಕೂಡ ಸ್ಪಷ್ಟವಾಗಿ ಚುನಾವಣಾ ನೀತಿ ಸಂಹಿತೆಯ ಉಲ್ಲಂಘನೆ, ಇದನ್ನು ಕೇಸ್ ದರ್ಜ್ ಮಾಡ್ಕೋಬೇಕು ಮುಖ್ಯಮಂತ್ರಿಗಳ ಮೇಲೆ ಅಂತೇಳಿ ನಾವು ಚುನಾವಣಾ ಆಯೋಗಕ್ಕೂ ಕೂಡ ಒಂದು ಆ ಕೇಸನ್ನು ಕೊಡೋರಿದೆ. ಜನರ ಮನಸ್ಸನ್ನು ಬೇರೆ ಕಡೆ ಎಳಿತಕ್ಕಂಥ ವಕ್ಫ್ ಬೋರ್ಡ್ ಬಗ್ಗೆ ಕೂಡ ಅವರೊಂದು ಏನೋ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಇವೆಲ್ಲ ಚುನಾವಣಾ ಸಂದರ್ಭದಲ್ಲಿ ಜನರ ಮನಸ್ಸನ್ನ ಬೇರೆ ಕಡೆ ಸೆಳೀತಕ್ಕಂಥ ಮತ್ತು ಚುನಾವಣೆಗೋಸ್ಕರ ಗಿಮಿಕ್ ಅನ್ನು ಮಾಡ್ತಕ್ಕಂಥ ರಾಜಕಾರಣವನ್ನ ಕಾಂಗ್ರೆಸ್ ನಾಯಕರು ಬಿಡಬೇಕು, ಅಭಿವೃದ್ಧಿ ಕಡೆ ಗಮನ ಹರಿಸಬೇಕು ಅನ್ನೋಂಥದ್ದು ನಮ್ಮ ಸ್ಪಷ್ಟವಾದಂತ ಒಂದು ಆಗ್ರಹ ಇದೆ.
ಆಗಿನ ಸರ್ಕಾರ ಮುನ್ನೂರು ಕೋಟಿ ಅನುಮೋದನೆ ಕೊಟ್ಟು.
ಇಲ್ಲಿ ಎಲ್ಲವೂ ಕ್ರಿಯಾ ಯೋಜನೆ ಬಯಲಾ ಪ್ರಕಾರನೇ ಆಗಿದೆ, ಯಾವುದು ಲೋಪ ಆಗಿಲ್ಲ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಇದು ಆರ್ಥಿಕ ವಿಷಯಕ್ಕೆ ಸಂಬಂಧಪಟ್ಟದ್ದಿರೋದ್ರಿಂದ, ಇವರು ಸಾವಿರಾರು ಕೋಟಿ ಬಗ್ಗೆ ಹೇಳ್ತಾ ಇರೋದ್ರಿಂದ ನಾನೇನ್ ಹೇಳ್ತೀನಿ, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿವರೆಗೂ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ಎರಡ್ ಸಾವಿರ ಕೋಟಿಗಿಂತ ಹೆಚ್ಚು ಅನುದಾನ ಬಂದಿದೆ. ಎರಡು ಎರಡೂವರೆ ಸಾವಿರ ಕೋಟಿಗಿಂತ ಹೆಚ್ಚು ಅನುದಾನ ಬಂದಿದೆ.
ಈ ಹತ್ತು ವರ್ಷದಲ್ಲಿ ಎರಡೂವರೆ ಸಾವಿರ ಕೋಟಿ ಅನುದಾನವನ್ನು ಸಂಪೂರ್ಣವಾಗಿ ಇಡಿ ಸಿ ಬಿ ಐಗೆ ಹತ್ತು ವರ್ಷದ ಒಪ್ಪಿಸಬೇಕು ನಮ್ದು ವಿನಂತಿ ಇದೆ. ನಾವು ಸಿದ್ಧರಿದ್ದೀವಿ. ಅದು ಹಿಂದಿನ ಸರ್ಕಾರದಲ್ಲಾಗಿರ್ಲಿ, ಈಗಿನ ಸರ್ಕಾರದಾಗಿರ್ಲಿ, ಎಷ್ಟು ಸರ್ಕಾರಗಳು ಬಂದಿದ್ದಾವೆ, ಎಷ್ಟು ಅಧ್ಯಕ್ಷರು ಬಂದಿದ್ದಾರೆ, ನಮ್ಗೇನು ಗೊತ್ತಿಲ್ಲ. ಪಕ್ಷಾತೀತವಾಗಿ ಯಾವುದೇ ಸರ್ಕಾರ ಬಂದಿರಲಿ, ಯಾರೇ ಅಧ್ಯಕ್ಷರಾಗಿರ್ಲಿ, ಎರಡ್ ಸಾವಿರದ ಹದಿಮೂರರಿಂದ ಇಪ್ಪತ್ತ್ ಮೂರರವರೆಗೆ ನಡೆದಂತ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿನಲ್ಲಿ ಏನು ಅವ್ಯವಹಾರ ಆಗಿದೆ ಅಂತ ನೀವೇನ್ ಹೇಳ್ತಾ ಇದ್ದೀರಿ, ಅದೆಲ್ಲವನ್ನು ಹತ್ತು ವರ್ಷಗಳ ತನಿಖೆಗೆ ಒಳಪಡಿಸಬೇಕು. ಇದು ಸಿ ಬಿ I ಇಡಿಗೆ ಕೊಡಬೇಕು. ಇದನ್ನು ನಾವು ಗವರ್ನರ್ ಅವರಿಗೆ ಮನವರಿಕೆ ಮಾಡ್ತಾ ಇದ್ದೇವೆ.
ಸಿಎಂ ಅವರು ಸಿಎಂ ಅವರು
ಅಲ್ಲ, ನೀವ್ ಹೇಳೋ ಪ್ರಕಾರ ಈಗ ಮಾನವ ಸಂಪನ್ಮೂಲ ಅಭಿವೃದ್ಧಿಯಲ್ಲಿ ಯಾವುದೇ ಅವ್ಯವಹಾರ ಆಗಿಲ್ಲ ಅಂತಾರೆ.
ಹೌದು, ಆಗಿಲ್ಲ ಅಂತಾನೆ ಹೇಳ್ತಾ ಇದ್ದೀನಿ ನಾನು ಕೂಡ. ಯಾಕೆ ಅಂತ ಕೇಳಿದ್ರೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಅಲ್ಲಿ ಅಲ್ಲಿರುವಂತ ವ್ಯಕ್ತಿ ಅದನ್ನ ಲೀಡ್ ಮಾಡ್ತಾ ಇದ್ದಂಥವ್ರು ಬಸವರಾಜ್ ಪಾಟೀಲ್, ಒಂದೇ ಒಂದು ಕಪ್ಪು ಚುಕ್ಕೆ ಅವರ ಜೀವನದಲ್ಲಿ ಇಲ್ಲಿವರೆಗೂ ಕೂಡ ಇಲ್ಲ. ಇದನ್ನ ಕಾಂಗ್ರೆಸ್ ನಾಯಕರು ತಾವು ಪ್ರಶ್ನೆ ಮಾಡಬಹುದು. ಎರಡನೇದು, ಅವು ಅದರ ಅಡ್ವೈಸರಿ ಕಮಿಟಿ ಸದ ಯಾರಿದ್ರು ಅಡ್ವೈಸರ್ ಆಗಿ ನೇಮಕ ಮಾಡಿದ ಸರ್ಕಾರ retired I A S officer Madan Gopal ಅವ್ರ ಬಗ್ಗೆ ಕೂಡ ನಿಷ್ಕಳಂಕಿತ ವ್ಯಕ್ತಿ ಅಂತಕ್ಕಂಥದ್ದನ್ನ ಜಗಜ್ಜಾಹಿರವಾಗಿ ನೀವೇ ಅನೇಕ ಕಡೆ ಮೀಡಿಯಾದವರು ಕೂಡ ಅದರ ಬಗ್ಗೆ ಬರೆದಿರುವಂಥದ್ದು ಇದೆ. ಮೂರನೇದು, ಮುನ್ನೂರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ, ಕ್ಯಾಬಿನೆಟ್ ಅಪ್ರೂವಲ್ ಆಗಿದೆ. ಇವರು ಹೇಳ್ತಾ ಇರುವಂತ ಅಲಿಗೇಷನ್ ಹನ್ನೆರಡು ನೂರು ಕೋಟಿ ಹೇಗೆ ಒಪ್ಲಿಕ್ಕೆ ಸಾಧ್ಯ ಇದೆ?
ಪಾಟೀಲ್ರ, ಈಗ ಮುನ್ನೂರು ಕೋಟಿ ಅದ ಹನ್ನೆರಡು ನೂರು ಕೋಟಿ ಸಿಎಂ ಲೆಟರ್ ಕೊಟ್ಟರು. ಯಾರು ಒತ್ತಡದಿಂದ ಇದರ ಸಿಎಂ ಸಹಿ ಮಾಡಿರ್ಬೋದು?
ಇದರಲ್ಲಿ ನಮ್ಗೆ ಗೊತ್ತಿಲ್ಲ ಒತ್ತಡ ಯಾರ್ದಿದೆ ಅಂತ ಹೇಳಿ. ಆದ್ರೆ ಗ್ರಾಮೀಣ ಅಭಿವೃದ್ಧಿ ಸಚಿವರು ಒಂದು ಪತ್ರ ಬರೀತಾರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಆ ಪತ್ರವನ್ನು ನಿಮ್ಗೆ ಕೊಟ್ಟಿದ್ದೀನಿ ನಾನು. ಅದರಲ್ಲಿ ಏನೇನು ಪಾಯಿಂಟ್ ಹಾಕಿ ಕೊಟ್ಟಿದ್ದಾರೆ, ಯಾವ ಡೇಟಿಗೆ ಕೊಟ್ಟಿದ್ದಾರೆ
ಅಲ್ರಿ ಸರ್, ಏನೇನ್ ಅವ್ಯವಹಾರ ಆಗಿದೆ ಅಂತ ಎಲ್ಲ ಡೀಟೇಲ್ಸ್ ಇದು ಮಾಡಿ ಅವ್ಯವಹಾರ ಆಗಿದೆ ಅಂತ ಹೇಳಿ ತನಿಖೆ ಆಗಿ ನೀವು ಯಾಕೆ ಇದು ಮಾಡ್ತೀರಾ ಅಂತ ಕೇಳಿದ್ರು ಕಾಂಗ್ರೆಸ್ನವರು.
ಏನ್ರಿ ಯಾರು? ಹೌದು, ಮತ್ತೆ ನೀವೇ ನೇಮಕ ಮಾಡಿದಂತ ರಮಣ್ ರೆಡ್ಡಿ ಅವ್ರ ತನಿಖೆ ಯಾಕೆ ಎಲ್ಲಿ ಹೋಯ್ತದು? ಮತ್ತು ತರಾತುರಿಯಲ್ಲಿ ಚುನಾವಣೆ ನಡೆಯುವಂತ ಸಂದರ್ಭದಲ್ಲಿ ಇದ್ರ ಬಗ್ಗೆ ಆದೇಶ ಮಾಡುವಂತ ಅವಶ್ಯಕತೆ ಏನಿತ್ತು? ಇನ್ನೊಂದು, ಮತ್ ಮಾಡೋದಾದ್ರೆ ಕೇವಲ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಇಪ್ಪತ್ತೆರಡಕ್ಕೆ ಮಾತ್ರ ಯಾಕೆ ಸೀಮಿತ ಮಾಡಿ ಮಾಡ್ತೀರಿ ಮೂರು ವರ್ಷಕ್ಕೆ? ಇದನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರ ಅಂದ್ರೆ ಹದಿಮೂರರಿಂದ ಇಲ್ಲಿವರೆಗೂ ಮಾಡಿ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಅಲಿಗೇಷನ್ ನಾವೇನು ನಾವು ಏನು ಅಲಿಗೇಷನ್ ಮಾಡಿದ್ರೆ ಅದಕ್ಕೆ ನಾವೇನ್ ಹೇಳ್ತೀವಿ, ನಿಮ್ಮ ಕೈಗೊಂಬೆ ಅಧಿಕಾರಿಗಳನ್ನ ನೇಮಕ ಮಾಡಿ ನಿಮಗೆ ಬೇಕಾದಂತ ರಿಪೋರ್ಟ್ ತರಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ನಾವು ಇವತ್ತು ವಿರೋಧ ನಾವೇನ್ ಹೇಳ್ತಿದೀವಿ, ಒಂದು ರಿಟೈರ್ಡ್ ಜಡ್ಜ್ ಅವರು ನೇಮಕ ಮಾಡಿ ಹತ್ತು ವರ್ಷದ ತನಿಖೆ ಆಗ್ಬೇಕು. ಇನ್ನೊಂದು ನಾವು ಗವರ್ನರ್ ಕೇಳ್ತಾ ಇರೋದು, ಇದರಲ್ಲಿ ಹಣದ ವ್ಯವಹಾರ ಬಗ್ಗೆ, ಅವ್ಯವಹಾರದ ಬಗ್ಗೆ ಇಲ್ಲಿ ಹೇಳ್ತಾ ಇರೋದ್ರಿಂದ, ಮತ್ತು ಇದು ಎರಡೂವರೆ ಮೂರು ಸಾವಿರ ಕೋಟಿ ರೂಪಾಯಿ ಕಳೆದ ಹತ್ತು ವರ್ಷದಲ್ಲಿ ಈ ಕಲ್ಯಾಣ ಕರ್ನಾಟಕ ಮಂಡಳಿಗೆ ಬಂದಿದೆ. ಇದೆಲ್ಲವೂ ತನಿಖೆ ಆಗ್ಬೇಕು ಅಂತ ಹೇಳಿದ್ರೆ ಇದಕ್ಕೆ ಸಿ ಬಿ I ಮತ್ತು ಇ ಡಿ ಅವಶ್ಯಕತೆ ಇದೆ ಅಂತ ಹೇಳಿ ನಾವು ಮಾನ್ಯ ಗವರ್ನರ್ ಅವರಿಗೆ ಹೋಗಿ ನಾವು ಕೇಳ್ಕೊಳ್ಳೋದು.
ಅಲ್ಲ, ತನಿಖಾಧಿಕಾರಿ ಚೇಂಜ್ ಮಾಡಬಾರ್ದು ಹೋಗ್ತೀರಾ
ಗೌರವ
ಎಲ್ಲಿ ರೂಲ್ ಇಲ್ಲಲ್ಲ ಚೇಂಜ್ ಮಾಡ.
ಹಾ, ನಿಯೋಗ ಹೋಗ್ತೀವಿ ಕಲ್ಯಾಣ ಕರ್ನಾಟಕ.
ಯಾವಾಗ ಸರ್?
ನಾವು ಗವರ್ನರ್ ಟೈಮ್ ಕೇಳ್ಬೇಕಾಗತ್ತೆ. ಅವ್ರು ಯಾವತ್ತು ಟೈಮ್ ಕೊಡ್ತಾರೋ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು, ರಾಜ್ಯದ ನಾಯಕರು ಕೂಡಿ ನಾವು
ಶಾಸಕರನ್ನೆಲ್ಲ ಕರ್ಕೊಂಡು ಶಾಸಕರೆಲ್ಲ ಕರ್ಕೊಂಡು
ಆ ಸಂಘ ರೀ, ಸಂಘ ರದ್ದು ಮಾಡ್ತಂತ ಸರ್ಕಾರ ಹೇಳ್ತದೆ. ಬದ್ಲಿ ಬಿಡಲ್ಲ, ಕಂಟಿನ್ಯೂ ಅಂತ ಹೇಳ್ತಾರೆ. ಸಂಘ ಅನಾಮತಿ ನಾವು.
ಅದಕ್ಕೆ ಸರ್ಕಾರದ ದ್ವಂದ್ವ ನೀತಿ ಇವತ್ತು ಕೇವಲ ಜನರ ಹಾದಿ ತಪ್ಪಿಸೋ ಕೆಲಸ ಕೈ ಬಿಡ್ಬೇಕು. ನಾನು ಇದನ್ನೇ ಹೇಳ್ತಾ ಇರೋದು. ಮುಖ್ಯಮಂತ್ರಿಗಳು ಇವತ್ತು ಯಾಕೆ ತರಾತುರಿ ನನಗೆ ಆದೇಶ ನಿನ್ನೆ ಹೊರಡಿಸಿದ್ರು ನನ್ಗೆ ಗೊತ್ತಿಲ್ಲ. ಯಾಕೆಂದ್ರೆ ಸೊಂಡೂರು ಎಲೆಕ್ಷನ್ ಮೇಲೆ ಪ್ರಭಾವ ಬೀರ್ಬೇಕು, ಯಾ ಹಾವೇರಿ ಎಲೆಕ್ಷನ್ ಮೇಲೆ ಪ್ರಭಾವ ಬೀರ್ಬೇಕು, ಇನ್ನೇ ಕನಕಪುರದ ಚುನಾವಣೆ ಮೇಲೆ, ಯಾವುದು ಚನ್ನಪಟ್ಟಣದ ಚುನಾವಣೆ ಮೇಲೆ ಪ್ರಭಾವ ಬೀರ್ಲಿಕ್ಕೂ ಗೊತ್ತಿಲ್ಲ. ಅಥವಾ
ಸರ್, ಅದಕ್ಕೆ ಇದಕ್ಕೆ ಏನ್ ಸಂಬಂಧ
ಅಲ್ಲ, ಚನ್ನಪಟ್ಟಣಕ್ಕೂ ಮತ್ತೆ ಕಲ್ಯಾಣ ಕರ್ನಾಟಕಕ್ಕೂ ಏನ್
ಈ ಎಲೆಕ್ಷನ್ ಇಲ್ಲ ಇದು.
ಜನರ ಮೂಡನ್ನ ಚೇಂಜ್ ಮಾಡೋದು ಅಂದ್ರೇನು, ಭಾರತೀಯ ಜನತಾ ಪಾರ್ಟಿ ಕಾಲದಲ್ಲಿ ಹಿಂಗೆಲ್ಲ ಆಗಿದೆ ಅಂತ ಹೇಳಿ ಮತದಾರರ ಮೇಲೆ ಪ್ರಭಾವ ಬೀರೋದಿಲ್ವಾ? ಅದಕ್ಕೆ ನಾವು ಎಲೆಕ್ಷನ್ ಕಮಿಷನ್ಗೆ ಇದು ಕೋಡ್ ಆಫ್ ಕಂಡಕ್ಟ್ ಕಂಡಕ್ಟ್ ಇದ್ದಂತ ಸಂದರ್ಭದಲ್ಲಿ ಹಾ ಇದು ಅವರು ವೈಲೇಷನ್ ಆಗಿದೆ. ನಿನ್ನೆ ರಾಜ್ಯ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮತ್ತು ಮಾನವ ಸಂಪನ್ಮೂಲ ಅಭಿವೃದ್ಧಿ ಮಂಡಳಿಯಲ್ಲಿ ಆಗಿರುವ ಅವ್ಯವಹಾರದ ತನಿಖೆಯ ಕುರಿತು ಮಾನ್ಯ ಸಿದ್ದರಾಮಯ್ಯನವರು ಸಹಿ ಮಾಡಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು ಆರ್ಥಿಕ ತಜ್ಞರು, ಅವರು ಸಹಿ ಮಾಡಿ ಮಾನವ ಸಂಪನ್ಮೂಲ ಅಭಿವೃದ್ಧಿಯಲ್ಲಿ ಹನ್ನೆರಡು ನೂರು ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ, ತನಿಖೆ ಆಗಬೇಕು ಅಂತ. ಯಾರು ಸಹಿ ಮಾಡಿದ್ದಾರೆ? ಮಾನ್ಯ ಮುಖ್ಯಮಂತ್ರಿಗಳು. ಹನ್ನೆರಡು ನೂರು ಕೋಟಿ ಮಾನವ ಸಂಪನ್ಮೂಲ ಅಭಿವೃದ್ಧಿ ಮಂಡಳಿಗೆ ಹಣ ಎಷ್ಟು ರಿಲೀಸ್ ಆಗಿದೆ? ಮುನ್ನೂರು ಕೋಟಿ. ಅವ್ಯವಹಾರ ಎಷ್ಟರದು? ಹನ್ನೆರಡು ನೂರು ಕೋಟಿ. ಸಿದ್ದರಾಮಯ್ಯ ನಿಮ್ಗೆ ಕೊಡ್ತೀನಿ, ಎಲ್ಲ ಕಾಪಿ ಕೊಡ್ತೀನಿ ಸರ್, ಅದು ನೋಡ್ಬೇಡಿ ದಯವಿಟ್ಟು. ಯಾರು ಕೊಟ್ರಪ್ಪ ಅವೆಲ್ಲ ಸರ್, ದಯವಿಟ್ಟು ಅದು ನೋಡಬೇಡಿ, ಆಮೇಲೆ ಹೇಳ್ತೀನಿ ನಾನು
ಕೆ ಕೆ ಆರ್ ಡಿ ಎರಡು ಸೇರಿ ಹೇಳ್ಯಾರ ಏನು ಒಂದ್ ಹೇಳ್ಯಾರ?
ಸರ್.
ಕಲ್ಯಾಣ ಕರ್ನಾಟಕ.
ಬರೀ ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಅಭಿವೃದ್ಧಿ ಮಂಡಳಿ ನಾನು ಹೈಲೈಟ್ ಮಾಡಿ ನಿಮ್ಗೆ ಕೊಡ್ತೀನಿ, ಯಾವ್ದ್ಯಾವ್ದು ಎಷ್ಟೆಷ್ಟು ಹೇಳಿದ್ದಾರೆ ಅಂತ ಹೇಳಿ. ನೀವು ನಂತರ ಕ್ವಶನ್ ಕೇಳ್ಬೋದು ದಯವಿಟ್ಟು. ನಾನು ಮಾಧ್ಯಮ ಸ್ನೇಹಿತರು, ನಮ್ಮ ಇದೆಲ್ಲ ಸ್ವಲ್ಪ ಅದು ಕೊಟ್ಟ ಕೂಡಲೇ ಪ್ರಾಬ್ಲಮ್ ಆಗ್ಬಿಡುತ್ತೆ. ನಾನು ಯಾಕೆ ಕೊಟ್ಟರು ಅಂತ ಗೊತ್ತಿಲ್ಲ, ನಾನು ಆಮೇಲೆ ಕೂಡ.